ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಇವತ್ತು ದೂರ ಟ್ರಾಲಿ ಹೊಡೆದು ಕರ್ನಾಟಕದಲ್ಲಿ ಒಂದು ಫೇಮಸ್ ಆಗಿರೋ ಒಂದು ಟೆಂಪಲ್ ಉಂಟು. ಆ ಟೆಂಪಲ್ ಹೆಸರು Veera narayana temple ಬೇಲವಾಡಿ ಅಂತ. ಇದು ಎಲ್ಲಿರುವುದು ಹೇಳ್ತೇನೆ. ಇದರ ಬಗ್ಗೆ ಇವತ್ತು ಎಕ್ಸ್ಪ್ಲೋರ್ ಮಾಡಿಕೊಂಡು ಬರೋ ಬನ್ನಿ. ಇದರ ಬಗ್ಗೆ ಗೊತ್ತಿದ್ರೆ ಕಾಮೆಂಟ್ ರೀತಿಯಲ್ಲಿ ಹೇಳಿ. Veera narayana temple ಬೇಲವಾಡಿ ಎಲ್ಲಿರುವುದು ಹೇಳ್ತೇನೆ. ಇದರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಬರುವ. ಇವತ್ತು ಲೆಕ್ಕದಲ್ಲಿ ಈ ವಿಡಿಯೋ ಅಲ್ಲ, ಒಂದು ಕಾಮಿಡಿ ಟೈಪ್ ಒಂದು ನಾರ್ಮಲ್ ಲಾಗ್ ಮಾಡ್ಲಿಕ್ಕಿದೆ. ಬೆಳಿಗ್ಗೆ ವಾಕಿಂಗ್ ಹೋಗುದು. ನನ್ನ ತಮ್ಮ ಮತ್ತು ನನ್ನ ಅಣ್ಣ ಸೀದಾ ವಾಕಿಂಗ್ ಹೋದ್ರು, ನಾನು ಹೋಗ್ಲಿಲ್ಲ, ಸ್ವಲ್ಪ ನಿದ್ದೆ ಜಾಸ್ತಿ ಬಂತು. ಇವತ್ತು ದೂರ ಟ್ರಾವೆಲ್ಗೆ ಹೊಡೆದು ನಾವು ಬೇಲವಾಡಿಯಲ್ಲಿ ಇರುವ ಒಂದು ಟೆಂಪಲ್ Veera narayana temple, ಅಲ್ಲಿಗೆ ಹೋಗುವ ಸೀದಾ ಬನ್ನಿ. ಹಾಯ್ ಫ್ರೆಂಡ್ಸ್, ಇವತ್ತು ದೂರ ಹೋಗುದಾಗ ಹೇಳಿದ್ದೇನೆ ನಾವು Veera narayana temple ಬೇಲವಾಡಿ. ಇದು ಎಲ್ಲಿರುವುದು? ಭಾರತದ ಕರ್ನಾಟಕ ರಾಜ್ಯದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬೇಲವಾಡಿ ವಿಲೇಜ್ ಎಂಬ ಒಂದು ವಿಲೇಜ್ ಉಂಟು. ಅಲ್ಲಿರುವುದು ಚಿಕ್ಕಮಗಳೂರಿಂದ ಅರವತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಒಂದು ಪ್ಲೇಸ್ ಆಗಿದೆ. ಒಂದು ಹಿಸ್ಟೋರಿಕಲ್ ಟೆಂಪಲ್ ಆಗಿದೆ Veera narayana temple ಬೇಲವಾಡಿ. ಇದು ಎಲ್ಲಿರುವುದು ಹೇಳ್ತೇನೆ, ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇರುವ ಒಂದು ಟೆಂಪಲ್ ಆಗಿದೆ. ಭಯಂಕರವಾಗಿ ಫೇಮಸ್ ಆಗಿರುವ ಟೆಂಪಲ್. ಇದರ ಕ್ರಿಯೇಟರ್ ಯಾರು? ವೀರ ಬಲ್ಲಾಲು ಟೂ ಎಂಬ ಕ್ರಿಯೇಟರ್. ಇದು ಯಾವಾಗ ಪೂರ್ಣಗೊಳಿಸಿದರು ಈ ಟೆಂಪಲ್ ಅನ್ನು? ಸಾವಿರದ ಇನ್ನೂರು ಸಿ ಅಲ್ಲಿ, ಸಾವಿರದ ಇನ್ನೂರು ಸಿ ಇ ಅಂತ ಕ್ರಿಸ್ತದಕ್ಕಂತ ಆಗಿರ್ಬೋದು, ಅದರಲ್ಲಿ ಇದನ್ನು ಪೂರ್ಣಗೊಳಿಸಿದರು ಈ ಟೆಂಪಲ್ ಅನ್ನು. ಭಯಂಕರವಾಗಿ ಫೇಮಸ್ ಆಗಿರೋ ಟೆಂಪಲ್. ಇದರ ಬಗ್ಗೆ ತುಂಬಾ ಗೊತ್ತಿರೋ ಕಮೆಂಟ್ ರೀತಿಯಲ್ಲಿ ಹೇಳಿ. ನಾನು ತುಂಬಾ ಹಿಸ್ಟೋರಿ ಹೇಳಿದ್ರೆ ಸರಿಯಾಗಿಲ್ಲ, ನಾನು ಹಿಸ್ಟೋರಿ ಹೇಳುದಿಲ್ಲ, ಬೇಸಿಗೆ ಮಾತ್ರ ತಿಳಿಸಿಕೊಡ್ತೇನೆ. ಇವತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಬರ್ತುಂಟು, ಆಚೆ ಸೈಡ್ನಿಂದ ಒಂದು ಕೋಳಿ ಕೂಗ್ತುಂಟು, ಈಚೆ ಸೈಡ್ನಿಂದ ಮಿಷಿನ್ ಸೌಂಡ್ ಕೇಳ್ತುಂಟು. ಈಗ ನಿಲ್ಲಬಹುದು, ಯಾಕಂದ್ರೆ ಈಗ ಊಟಕ್ಕೆ ಟೈಮ್ ಆಯ್ತು. ಈಗ ಗಂಟೆ ಎಷ್ಟು, ಎರಡು ಗಂಟೆ ಆಗ್ತಾ ಬಂತು.
Veera narayana temple Belawadi ಯಾವ ವಿಲೇಜ್ ಅಲ್ಲಿ ಇರುವುದು? ಬೇಲವಾಡಿ ವಿಲೇಜ್ ಅಲ್ಲಿ ಇರುವುದು. ಹಳೆಬೀಡು ಎಂಬ ಒಂದು ಸ್ಥಳ ಉಂಟು, ಅಲ್ಲಿಂದ ಹನ್ನೆರಡು ಕಿಲೋಮೀಟರ್ ಇರುವುದು. ಚಿಕ್ಕಮಗಳೂರಿಂದ ಅರವತ್ನಾಲ್ಕು ಕಿಲೋಮೀಟರ್ ಉಂಟು. ಬೆಂಗಳೂರಿಂದ ಇನ್ನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇರುವ ಒಂದು ಟೆಂಪಲ್ ಆಗಿದೆ. ಭಯಂಕರವಾಗಿ ಹಿಸ್ಟೋರಿಕಲ್ ಇರುವ ಟೆಂಪಲ್. ಈ ಗ್ರಾಮ ಉಂಟಲ್ಲ, ಬೇಲವಾಡಿ ವಿಲೇಜ್ ಗ್ರಾಮದಲ್ಲಿ ಇರುವ ಟೆಂಪಲ್ Veera narayana temple ಬೇಲವಾಡಿ ಅಂತ. ಇದಕ್ಕೆ ಮತ್ತೊಂದು ಹೆಸರು ಇತ್ತು, ಏಕಚಕ್ರ ನಗರ ಅಂತ ಮಹಾಭಾರತ ಯುಗದಲ್ಲಿ ಹೇಳುತ್ತಾರಂತೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಇದು ಎಷ್ಟು ಗಂಟೆಗೆ ಈ ಟೆಂಪಲ್ ಓಪನ್ ಆಗುತ್ತೆ? ಬೆಳಿಗ್ಗೆ ಎಂಟು ಗಂಟೆಗೆ ಓಪನ್ ಆಗಿ ಮಧ್ಯಾಹ್ನ ಎರಡು ಗಂಟೆವರೆಗೆ ಉಂಟು. ಮತ್ತೊಂದು ಟೈಮ್ ಉಂಟು, ಈ ನಾಲ್ಕು ಗಂಟೆಗೆ ಓಪನ್ ಆಗಿ ರಾತ್ರಿ ಏಳು ಮೂವತ್ತವರೆಗೆ ಈ ಟೆಂಪಲ್ ಉಂಟು. ಅದು ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಕೆಲವು ವೆಬ್ಸೈಟ್ ಕೆಲವು ರೀತಿ ಹೇಳ್ತದೆ, ಕೆಲವು ವೆಬ್ಸೈಟ್ ಆರು ಗಂಟೆಗೆ ಸ್ಟಾರ್ಟ್ ಆಗಿ ಸಂಜೆ ಏಳು ಗಂಟೆವರೆಗೆ ಉಂಟು ಅಂತ ಹೇಳ್ತದೆ. ಎಷ್ಟು ಕರೆಕ್ಟ್ ಅಂತಲ್ಲ, ಓದೋರಿದ್ರೆ ನಿಮ್ಮ ಟೈಮಿಂಗ್ಸ್ ಎಲ್ಲ ಹೇಳಿ. ಯಾವ ತಿಂಗಳಲ್ಲಿ ಹೋದ್ರೆ ಒಳ್ಳೇದು? ಸೆಪ್ಟೆಂಬರ್ ಇಂದ ಮಾರ್ಚ್ ತನಕ ಹೋದ್ರೆ ಒಳ್ಳೇದು ಈ ಟೆಂಪಲ್ಗೆ. ಸ್ವಲ್ಪ ಸೌಂಡ್ ಆಚೆ ಸೈಡಿಂದ ಕೇಳ್ತದೆ. ಇವತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಬರ್ತುಂಟು, ಸ್ವಲ್ಪ ಮಳೆ ಬಂತು ಈಗ ಒಂದು ಒಂದು ಐದಕ್ಕೆ ಒಳ್ಳೆ ರೀತಿಯಲ್ಲಿ ಒಂದು ಚಿಕ್ಕ ಮಳೆ, ಒಂದು ಪರ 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 ಮಳೆ ಬಂತು. ನಿಮ್ಮೂರಲ್ಲಿ ಮಳೆ ಬಂತ ಅಂತ ಕಮೆಂಟ್ ರೀತಿಯಲ್ಲಿ ಹೇಳಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಅನ್ನು ಟೈಮ್ ಟೈಮ್ ಮಾಡಿ. ಟೈಮ್ ಟೈಮ್ ಮಾಡಿದ್ರೆ ಏಳು ಗಂಟೆಗೆ ರಪ್ಕ ನಿಮಗೆ ವಿಡಿಯೋ ಬರ್ತದೆ. ನಾಳೆ ಒಂದು ಸ್ಪೆಷಲ್ ಆಗಿರೋ ವಿಡಿಯೋ ನೋಡಿ. ಲೆಕ್ಕದಲ್ಲಿ ಇವತ್ತು ಸ್ಪೆಷಲ್ ಆಗಲಿಕ್ಕೆ ಸ್ಪೆಷಲ್ ಆಗಲಿಲ್ಲ ಇವತ್ತು ಸಹ. ಇವತ್ತು ನಾಳೆ ಒಂದು ವಾಕಿಂಗ್ ವಿಡಿಯೋ, ನಾಳೆ ಒಂದು ಪಾಯಿಂಟ್ ಕೊಡ್ಲಿಕ್ಕೆ ಉಂಟು ಒಂದು ಫ್ರೆಂಡಿನ ಮನೆಯಲ್ಲಿ. ಮೊನ್ನೆ ಮೂರು ದಿವಸ ಪಾಯಿಂಟ್ ಕೊಟ್ಟರು, ಇನ್ನು ಮೂರು ದಿವಸ ಪಾಯಿಂಟ್ ಕೊಡ್ಲಿಕ್ಕೆ ಉಂಟು. ಅಲ್ಲೇ ವಿಡಿಯೋ ಆಗ್ತದೆ ಅಂತ ನೋಡ್ತೇನೆ, ಇದ್ರೆ ನಿಮಗೆ ಶೇರ್ ಮಾಡ್ತೇನೆ. ಅಲ್ಲಿವರೆಗೆಲ್ಲರಿಗೆ ಇವತ್ತಿನ ವಿಡಿಯೋಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ನೋಡು ಗಾಯ್ಸ್, ಬಾಯ್.